ಹಾಯ್ ಫ್ರೆಂಡ್ಸ್, ಯಾನ್ ಇರ್ಫಾನ್ ಬೆದ್ರ. ಯಾನಿನಿ ಒಂಜಿ ಸ್ಪೆಷಲ್ ಗೆಸ್ಟ್ನ ಮೀಟ್ ಅವರೆ ಮಲ್ಲೂರಿಗೆ ಪೋವೊಂದುಲ್ಲೆ. ಮಲ್ಲೂರು ಪನ್ನಗನೆ ಗೊತ್ತಾಪುಂಡು ಮಾತೆರೆಗ್ಲ ಏರೆಂದು ಪನೊಡೊಂದಿಜ್ಜಿ. ಮಲ್ಲೂರು ಪನ್ನಗ ಆರ್ ಏರೆಂದು ಗೊತ್ತಾಂಡ್ ನಿಕ್ಲೆಗ್. ಆರ್ ಕಮಿಟ್ರಿ ಮಲ್ಪುನಾರ್. ಲಾಸ್ಟ್ ಒಂಜಿ ಒಂಜಿ ತಿಂಗಳು ದುಂಬು ಮಸ್ತ್ ವೈರಲ್ ಆದಿತ್ತೆರ್ ಒಂಜಿ ಕಮಿಟ್ರಿಡ್. ಮಿಲಿಯನ್ ಮುಟ್ಟ ಪೋದಿತ್ತೆಂಡ್ ಆರ್ನ ಒಂಜಿ ವ್ಯೂಸ್. ಅಂಚ ಆರ್ನ ಮೀಟ್ ಅವರೆ ಬರ ಪೋವೊಂದುಲ್ಲೆ. ಆರ್ ಕಮಿಟ್ರಿ ಇಜ್ಜಂದಿನ ಅಪಗ ಆರ್ ಇಂಚಿನ ಮಲ್ತೊಂದುಲ್ಲೆರ್ ಪೂರ ತೂಕ. ಎಂಕುಲು ದೆಮ್ಮಲೆಗ್ ಬೈದೇನಿ. ಮಲ್ಲೂರುಡ್ದು ಬದಿರನಗರ, ನೆಕ್ಸ್ಟ್ ದೆಮ್ಮಲೆ. ಇಂದು ಮಜೀದ್ ಮಲ್ಲೂರು ಆರ್ನ ಕೋರಿದ ಶಾಪು. ಯಾರ್ನ ಆರ್ಡ ಪಾತೆರ್ಗ. ಮಜೀದ್ ಬಾಯ್, ಹಾಯ್. ವಾಲೇಕುಮ್. ಎಂಚೆಲ್ಲಾರು?
ಎಂದು ಎಂದು ಈ ಪರ ಒಂದು
ಒಂದು ನೀವೆಲ್ಲರೂ ಎಂಟ್ರಿ ಹಾಕುವ.
ಎಂದ್ರೆ ಎಂಟ್ರಿ ಆಗಲಪ್ಪ.
ಬಾಯ್, ಎಂಕ್ಲಿನಿ ಇರ್ನ ಎಂಟ್ರಿ ಮಾಡ್ತಾರ ಬೈದೀನಿ. ಎಂಚೆಲ್ಲಾರು?
ಸೌಖ್ಯ, ಅಲ್ಹಮ್ದುಲಿಲ್ಲಾಹ್.
ಇರ್ನ ಇಲ್ಲಿ ಮೂಲೆನಾ?
ಮೂಲು ಬದ್ರಿನಗರ, ಇಂದು ದೆಮ್ಮಲೆ.
ದೆಮ್ಮಲೆ. ಇಂದು ಶಾಪ್?
ಇಂದು ಎನ್ನ ಫ್ರೆಂಡ್ನ ಮೂಲೆ ಉಪ್ಪುಂಡು. ಅಂಕುಲು ಎಮ್ಮೆನೊಟ್ಟಿಗೆ ಚೂರು ಬೇಲೆ ಪೂರ ಮಲ್ತದು ಕೋರಿದ ವಾಟರ್ ಪೂರ ಬರ್ಪುಂಡು ಅಂಚ.
ಕೋರಿದ ಏರು?
ದನಿ ಯಾರು ಮೂಲು ಸೆಲೂನ್ ಉಲ್ಲೇರು, ಅಲಿಂದು ಅಲಿ ಮಲ್ಲೂರು ಉಂಡು ಎನ್ನ ಬೆಸ್ಟ್ ಫ್ರೆಂಡ್. ಆರು ಉಪ್ಪುನಾಗ ಆರು ಜನ ಯಾನ್ ಮಲ್ಪುಂಡು ಹೊರ ಆರು ಎಂಚ ವಾಟರ್ ಪೂರ ಇತ್ತಿನಾಗ ಯಾನೆ ಮಲ್ತು ಕೊರ್ಪುಂಡು ಇಂಚ ಯಾನ್ ಒಟ್ಟಿಗೆ.
ಕಮಿಟ್ರಿ ಬರ್ತದೆ?
ಕಮಿಟಿ ಮಾತ್ರ ಬಿಡುದು ಹೋಗ್ತಾ ಇನ್ನು ಪಂಡ ಎಂಕುಲು ಒಂಜಿ ಯಾರೆಗ್ಲ ಒಂಜಿ ಹೆಲ್ಪ್ ಎಂಕ್ಲೆಗ್ಲ ಅಂತ ಕೊರ್ಪೇರು ಇಂಚ ಪಾರ್ಟ್ ಟೈಮ್ ಕಮಿಟಿ ಹತ್ರ ಕಮಿಟಿ.
ಕಮಿಟ್ರಿ ಮೂಲೆ?
ಆರು ಅಲ್ಲಿ ಉಪ್ಪೇರು, ಅಲ್ಲಿ ಮಲ್ಲೂರು ಆರು ಮೂರು ಉಪ್ಪೇರು. ಆರು ಮೈನಾರ್ ಎನ್ನ ಅಂಗಡಿ ಕ್ಲೋಸ್ ಆಗ್ತದೆ ಇತ್ತೆ ಮೂರು ಉಪ್ಪೇರು.
ಇರ್ನ ದುಂಬು?
ದುಂಬು ಮಿತ್ತಿತ್ತು ಅವತ್ತು ಕ್ಲೋಸ್ ಆಗ್ತದೆ ಇದಕ್ಕೆ ಮೂರು ಇತ್ತೆ ಮಿನಿಟಿಗೆ ನಿಮಗೆ ಅರ್ಜೆಂಟ್ ಬರುತ್ತೆ ದಾಲ ಕೊರ್ಪೇರು.
ಪಾಸ್ವರ್ಡ್ ಬೇತೆ ಇರು?
ಪಾಸ್ವರ್ಡ್ ಇತ್ತ ಎಂಕುಲ್ ನಾವು ಸೀಸನ್ ಕಲ್ಲಂಗಡಿ ಬಚ್ಚಂಕಾಯಿ ಇತ್ತನ ಇಂದತ್ತನ ಬೇರೆ. ಅವು ವರ್ಷ ವರ್ಷ ಇತ್ತಿನ ಕುಕ್ಕುದ್ರೆ ನಮ್ಮ ಕುಕ್ಕು ಸೀಸನ್ ಎಂಚ ಒಂಜಿ ಬೇರೆ ಉಂಟು. ಅಂಚ ಅಂಚ ಎಂಚ ಜೀವನ ಹೋಗೋದು ಒಂಜಿ ಮಲ್ಪುಂಡು ಅಂಚ ಅಂಚ.
ಒಂಜಿ ಬೊಕ್ಕ ಜೀವನ ಎಂಚ ಉಂಡು?
ಅಲ್ಹಮ್ದುಲಿಲ್ಲ, ತೊಂದರೆ ಇಜ್ಜಿ.
ಜೀವನ ಮದ್ಮೆ ಆಪುನ ಪ್ಲಾನ್?
ನಾನು ಉಂಡು ಒಂಜಿ 2-3 ತಿಂಗಳು ಬಿಡುದು.
ಬೊಕ್ಕ ವಿಶೇಷ?
ಬೊಕ್ಕ ಒಬ್ಬರು ಬಂದರು.
ಎಂಚ ಉಂಡಿತ್ತೆ ಅಂಡ್ರ?
ಅಂಡ್ರಾಮ್ ಕ್ರಿಕೆಟ್ ಪನ್ನೀರ್ ಹಚ್ಚಿ ಒಳಗೆ ಎತ್ತದ ಅಂಡ್ರಾಮ್ ಕ್ರಿಕೆಟ್.
ಬೊಕ್ಕ ಅಂಡ್ರಾಮ್ ಮುರನೆ ಒಂಜಿ ಇದು ವೈರಲ್ ಆಯರು, ಒಂಜಿ ಪನ್ಪಾರ?
ಅವು ಇತ್ತೆ ಈ ಕೋರ್ದಂಗೆ ನಟ್ಟು ಪಂಡ್ರೆ ಸರಿಲ್ಲ ಅಪ್ಪಾಜಿ.
ಒಂಜಿ ಪಂಡ.
Next,
ಅವು ಮಿಲಿಯನ್ ವ್ಯೂಸ್ ಬೈದಿಂಡು.
ಅಂಚಾದಿಪ್ಪುನಾಗ ಒಂಜಿ
ಇತ್ತ ಬಡ್ಚಿ ಆ ಮೈಕ ದಿಕ್ಕಿನಾಗನೆ ಪಾತ್ರ ಖುಷಿ ಆಪುಂಡು. ಆ ಮೈಕ ದಿಕ್ಕಿನಾಗನೆ ಅಂಜಿ ಪಂಡ್ರೆ ಆಪುಂಡು. ಇತ್ತ ಪೂರ ಅವು ಎಂಚ ಮಾಡಲ ಅವು ಸರಿ ಆಪುಜಿ ಎಂಕ್.
ಸಮಾಜ ಸೇವೆ ಮಾಡ್ತಾರೆ.
ಅವೇ ಅಂತ ಹಿಂಗೆ ಲಾಸ್ಟ್ ಮುಟ್ಟ ಒರಿಯು ಅವೇ ಅಂತ ಏನೇ ಐನೇ ಮಲ್ಪೆ ಐದು ಬಗ್ಗೆ ಏನನ್ನ ಬಂದ ಈರ್ಲ ಅಂಚನೆ ಈರ್ಲ ಬಗ್ಗೆ ಎಲ್ಲ ಹೆಂಗೆ ಗೊತ್ತಿಲ್ಲ ಅಂತ ಎಂಚ ಮಾತಿರಲ್ಲ. ಯಾಕೆ ಕ್ರಿಕೆಟ್ ಗೊಬ್ಬನಾಗಲು ಅಂಡರ್ ಕ್ರಿಕೆಟ್ ಗೊಬ್ಬಗಳು ಏನೇ ಕಡೆ ಹೆಲ್ಪ್ ಹೊಡಿರ್ತಾರೆ, ಮಾತೆಲ್ಲ ಹೆಲ್ಪ್ ಮಲ್ಪೇರು ಮತ್ತಿದ್ದು.
ಇತ್ತೆ ನಿಕ್ಲ್ನ ಒಂಜಿ ಮ್ಯಾಚ್.
MPL.
ಈರ್ನ ಈರ್ನ ಮುಂದಾಲತ್ತಲ್ಲ?
ಮುಂದಲ ಎನ್ನ ಬತ್ತೆ ಯಾನ ವರ್ಷ ಇತ್ತ ಸಫ್ವಾನ್ ಮತ್ತೊಂದು ಯಾರನ್ನ 11 ಆಗಿರೋ ಜೋಕುಲು ಮಲ್ಲೂರು ಊರ್ದಕ್ಲೆ ಯಾನ್ ಪೂರ ಮ್ಯಾಚ್ ಮಾಡಿ ಸಪೋರ್ಟ್ ಮಾಡ್ತಾ ಇರುತ್ತೆ ಅಕ್ಲು ಯಾನ್ಲ ಸಪೋರ್ಟ್ ಉಳ್ಳೆ.
ಮಸ್ತ್ ಗ್ರ್ಯಾಂಡ್ ಇಲ್ಲ?
ಗ್ರ್ಯಾಂಡ್ ಉಂಟು ಈ ಸಲ. ಇಲ್ಲ ಮಾತ ಬರೋಡು, ಮಾತ ಪ್ಲೇಯರ್ಸ್ ನಕ್ಕುಲ್ಲ ಕುಳ್ಳಲ್ಲ ಮಾತೆಲ್ಲ ಬರೋಡು. ಇದು ಏನದಾನೆ ಅಲ್ಲಿ ಮಲ್ಲೂರು ದನಿ ಯಾಕಂದ್ರೆ ಎನ್ನ ಕ್ಲೋಸ್ ಫ್ರೆಂಡ್. ಬೇರೆ ಶಾಪುಡು ಜನ ಇದ್ದ ಯಾನೇ ಬತ್ತು ಮಲ್ತು ಪೂರ ಹೆಲ್ಪ್ ಮಲ್ತು ಕೊರ್ಪುಂಡು. ನನ್ನ ಬೆಸ್ಟ್ ದನಿ, ನನ್ನ ಬೆಸ್ಟ್ ಕ್ಲೋಸ್ ಫ್ರೆಂಡ್ ಅಲ್ಲಿ ಮಲ್ಲೂರು ಬೇರೆ ಶಾಪ್ ಏನು.
ಅಲಿ ಬೈ, ಮಜೀದ್ ಬೈ ಬಗ್ಗೆ ದಾಲ ಪಂಡ್ರಂಡ?
ಪಂಡ್ರೆ ಜಿ ಪಂಡ ಆರು ಸೋಷಿಯಲ್ ವರ್ಕರ್. ಅವ್ರಿಗೆ ಈ ಊರುಗತಿ, ಈ ಮಂಗಳೂರು ಪೂರ್ವರ್ಗಲೇ ಗೊತ್ತುಂಟು. ಒಯ್ಕುಲ ವಾ ಪೊಸಿಷನ್ಗಳ ಈ ಮೆಡಿಕಲ್ ಗಾವಡು, ದಾರಲ್ಲ ಹಾಸ್ಪಿಟಲ್ ಗಾವಡು, ಬ್ಲಡ್ ಆವಡು, ದಾದ ಬೋಡುತ್ತಲ್ಲ, ಆಲ್ರೌಂಡರ್ ಸೋಷಿಯಲ್ ವರ್ಕ್ ಅದೇ ಟೈಮ್ ಒಂದೆಲ್ಲ ಫ್ರೆಂಡ್ ಯಾರು ತೊಂದರೆ ಅಜ್ಜಿ.
ಆರ್ನ ಕಮಿಟ್ರಿ ಅಂಚ ಆಪುಂಡು?
ಕಂಪ್ಯೂಟರ್ ಕೇಂದ್ರ ಜತ್ತ ಇತ್ತೆ ಫುಲ್ ಆಲ್ರೌಂಡರ್ ಇರ್ನ ಇಂಟರ್ನ್ಯಾಷನಲ್ ಪುಟ್ಟ ಆತುಂಡು, ವೈರಲ್ ಆತುಂಡು.
ಉರನಿ ಒಂಜಿ ಯಾರ್ನ ಒಂಜಿ ಅನ್ನು ಪಂಡ್ರ ಬಂಡ ಆರು ಮೈಕ್ ಇತ್ತುಂಡ ಮಾತ್ರ ಪನ್ಪುಂಡು ಬಂಡೇರು.
ಬಂಡ್ರೆ ಬಂಡದೆ ಹೆಂಗೆ ಬಂಡ ಮೈಕೆ ಬತ್ನಾಗನೆ ಬಂಡ್ರೆ ಪೈಸ್ ಬಲೆ.
ಅವು ಎಡ್ಡೆ ಆತುಂಡು, ಎಡ್ಡೆ ವೈರಲ್ ಆತುಂಡು.
ಅಡ್ಡ ವೈರಲ್ ಆತುಂಡು ಪೂರ. ಒಂಜಿ ಒಂದು ಸೌಹಾರ್ದತೆ ಒಂಜಿ ಇದು ಆಪ್ಲಕ, ಜನಕ್ಲೆಗ್ ಒಂಜಿ ಮನವರಿಕೆ ಆಪ್ಲಕ ಪಾತೆರ್ದು ಪೂರ ಪೂರ ಜನರ ಎಡ್ಡೆ ಸಪೋರ್ಟ್ ಬೈದು.
ಪಂಡ ಸೋಷಿಯಲ್ ವರ್ಕರ್ ಎಡ್ಡೆ ಜನ ಊರಿದ್ದ ಅರ್ಜೆಂಟ್ ಬರ್ಪೆರ್.
ಬೊಕ್ಕ ಮುರಾನಿ ಒಂಜಿ ವೈರಲ್ ಆದಿತ್ತೆರ್ ಸಮದ್ ಬೈ ಪಂಡೇರು ದಾದ.
ಆರಿಗೆ ಪ್ರಾಯ ಆತು ಜಾತಿ 38 ಆತು. ಆರಿಗೆ 32.
ಹಾಂ, 32 ಅಂಡ್.
32.
ಕ್ಲಾಸ್ ಉಂಟಲ್ಲ.
ಎನ್ನ ಕ್ಲಾಸ್ಮೇಟ್.
ಬಂದ ಒಂಜಿ ಎಂಟು ಜನ ಆಯ್ ಜಾತಿ ಭೇದ ಓಲ ತೂಪುಜಿ. ಬಡವರೆಗ್ ಮತ್ತೆ ಮಸ್ತ್ ಹೆಲ್ಪ್ ಮನ್ಪುವೆ ಪೂರೆರೆಗ್ಲ. ಹಿಂದೂ ಮುಸ್ಲಿಂ ಒಂದು ಇಜ್ಜಿ, ಆಗ ಪೂರೆರ್ಲ ಬೋಡು.
ಬೊಕ್ಕ ಆರ್ನ ಕಮಿಟ್ರಿ?
ಕಮಿಟ್ರಿ ಬಂಡ ಕಮಿಟ್ರಿ ಬಂಡ ಪಣಕ್ಕೆ ಐಟ್ ರಡ್ಡ್ ಪಾತೆರ ಇಜ್ಜಿ, ಎಡ್ಡೆ ಕಮಿಟ್ರಿ ಪನ್ಪೇರು.
ನಮ್ಮಲ್ಲಿ ಚೊಲ್ಲರಾಯ ಅಚ್ಚಲ್ಲ ಈ ರಾಯ ಅವರು ಎಲ್ಲ ವಿಷಯಕ್ಕೂ ಮಲ್ಲೂರು ಚಿನ್ನಂಗಾಣೆ ಮಲ್ಲೂರು ಮೂನರಾಯ ಮಲ್ಲೂರು ಬದ್ರಿನಗರ ದೆಮ್ಮಲ್ ಉದ್ದ ಬಿಟ್ಟು ಅಲ್ಲಿ ಎಲ್ಲ ರಾಯತು ஒரு நல்ல ಏ ಕಷ್ಟ ಬಂದಂಗೆ ಎಲ್ಲ ಬಾಲಕರು ಒಂದೋಡು ರಾಯ.
ಎಲ್ಲ ಮಲ್ಲ ಊರು ಮುಂದೊಂದು ಮಲ್ಲ ಊರು.
ಮಲ್ಲೂರು ಬೆಳ್ಳೇರ ಮಲ್ಲೂರು ಅಲ್ಲಿ ಇನ್ನು ಊಟ ಬಗ್ಗೆ ಚಲೋ ಇಲ್ಲ ದೆಮ್ಮಲ್ಲ ನಾನು ಊಟ ಎಷ್ಟು ಅದಕ್ಕೆ.
ಮಲ್ಲೂರು ಅನ್ನುವಂತಹ ಈ ಒಂದು ಸುಂದರವಾದ ಪ್ರದೇಶದಲ್ಲಿ ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿ ಒಂದು ಒಳ್ಳೆಯ ಗ್ರಾಮ. ಮಲ್ಲೂರಿನ ಜನತೆಯ ಪರಸ್ಪರ ಪ್ರೀತಿ ಸೌಹಾರ್ದತೆಯಿಂದ ಇಲ್ಲಿ ಬಾಳಿ ಬದುಕ್ತಾ ಇದ್ದಾರೆ. ಪ್ರತ್ಯೇಕವಾಗಿ ಇಲ್ಲಿ ಇತಿಹಾಸ ಪ್ರದೇಶದಲ್ಲಿ ಎರಡು ಪ್ರತಿಷ್ಠಿತವಾದಂತಹ ಒಂದು ದೇವಸ್ಥಾನ ಹಾಗೂ ಮಸೀದಿ ಇರುವಂತಹ ಒಂದು ಪ್ರದೇಶವಾಗಿರುತ್ತದೆ. ಅದೇ ರೀತಿ ಈ ಭಾಗದಲ್ಲಿ ಆಂಟೋನಿ ಚರ್ಚ್ ಕೂಡ ಈ ಪ್ರದೇಶದಲ್ಲಿದೆ. ನಮ್ಮ ಉಲೇಬರ್ ಗ್ರಾಮ ಹತ್ತಿರ ಮಲ್ಲೂರು ಗ್ರಾಮಕ್ಕೆ ಸಂಬಂಧಿಸಿದಂತಿರುವಂತಹ ಗ್ರಾಮ. ಇಲ್ಲಿಯ ಗ್ರಾಮದ ಜನರು ಪರಸ್ಪರ ಪ್ರೀತಿ ಸೌಹಾರ್ದತೆಯಿಂದ ಭಾಳಷ್ಟು ಐಕ್ಯತೆಯಿಂದ ಜೀವಿಸಿರುವಂತಹ ನಾಗರಿಕರು. ಅದೇ ರೀತಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಉತ್ತೇಜನ ನೀಡುವಂತಹ ಯುವಕರ ಸಮೂಹ ಇರುವಂತಹ ಒಂದು ಪ್ರದೇಶವಾಗಿರುತ್ತೆ ಮಲ್ಲೂರು ಪ್ರದೇಶ. ಪ್ರತ್ಯೇಕವಾಗಿ ಆತ್ಮೀಯ ಸ್ನೇಹಿತರಾದಂತಹ ಮಜೀದ್ ಮಲ್ಲೂರು ಇವರ ಯುವಕರ ತಂಡ ಭಾಳಷ್ಟು ಸಾಮಾಜಿಕ ಕಾರ್ಯಕ್ರಮ ಮುಖಾಂತರ ಜನಮನ್ನ ಗಳಿಸಿದ್ದಾರೆ. ಅವರ ಖ್ಯಾತರ ನಿರೂಪಕರಾಗಿ ಕ್ರೀಡಾ ಲೋಕದಲ್ಲಿ ಒಂದು ಉತ್ತಮವಾದಂತಹ ಕ್ರೀಡಾ ಸ್ಫೂರ್ತಿ ನೀಡಿ ಯುವಕರನ್ನು ಒಗ್ಗೂಡಿಸುವಂತಹ ಕೆಲಸ ಮಾಡಿಕೊಂಡು, ಯುವಕರಿಗೆ ಮಾರ್ಗದರ್ಶನ ನೀಡಿ, ಯುವಕರನ್ನು ಸರಿದಾರಿಗೆ ತರುವಂತಹ ಹಲವಾರು ಸಮಾಜಮುಖಿಯಾದಂತಹ ಕೆಲಸಗಳನ್ನು ಮಾಡಿಕೊಂಡು ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅದೇ ರೀತಿ ಇಲ್ಲಿ ಯುವಕರು ಎಲ್ಲ ವಿಷಯದಲ್ಲಿ ಕೂಡ ಯಾವುದೇ ರೀತಿಯ ಜಾತಿ ರಾಜಕೀಯ ಮಾಡದೆ, ಜಾತಿ ಮಾಡದೆ, ಸೌಹಾರ್ದತೆಯಿಂದ, ಪ್ರೀತಿಯಿಂದ, ಎಲ್ಲರೊಂದು ಐಕ್ಯತೆಯಿಂದ ಬಾಳುವಂತಹ ಉತ್ತಮವಾದಂತಹ ಯುವಕರ ತಂಡ ಈ ಪ್ರದೇಶದಲ್ಲಿದೆ. ಇಲ್ಲಿ 3 ವರ್ಷಕ್ಕೊಮ್ಮೆ ನಡೆಯುವಂತಹ ಉರುಸ್ ಕಾರ್ಯಕ್ರಮ ಉದ್ದಬೆಟ್ಟು ಮಸೀದಿಯಲ್ಲಿ, ಅಲ್ಲಿ ಒಂದು ವಿಶೇಷತೆ ಕಾಣ್ಬೋದು. ಇಲ್ಲಿನ ಹಿಂದೂ ಸಹೋದರರು ಅಲ್ಲಿಗೆ ಬಂದು ವಿಶೇಷವಾಗಿ ಆ ಊಟದ ವ್ಯವಸ್ಥೆ ಸಂಪೂರ್ಣ ಉಸ್ತುವಾರಿ ವಹಿಸಿಕೊಂಡು ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಅದೇ ರೀತಿ ವರ್ಷ ಪ್ರತಿ ನಡೆಯುವಂತಹ ಮಲ್ಲೂರಿನಲ್ಲಿರುವಂತಹ ಜಾತ್ರಾ ಮಹೋತ್ಸವ, ಇದಕ್ಕೂ ಕೂಡ ಇಲ್ಲಿನ ಮುಸ್ಲಿಂ ಬಾಂಧವರು ಕೂಡ ಪರಸ್ಪರ ಪ್ರೀತಿಯಿಂದ ಒಟ್ಟುಗೂಡಿ ಮಲ್ಲೂರಿನ ಐಕ್ಯವನ್ನು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಹಿಂದಿನಿಂದಲೂ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಭಾಳಷ್ಟು ಪ್ರಾಮುಖ್ಯವಾಗಿ ಸೌಹಾರ್ದತೆಗೆ ಹೆಚ್ಚು ಮಹತ್ವ ಕೊಡುವಂತಹ ಊರಾಗಿದೆ ಮಲ್ಲೂರು ಗ್ರಾಮ.
ಮಂಗಳೂರು ತಾಲೂಕಿನಲ್ಲಿ ಮಲ್ಲೂರು ಎಂಬ ಚಿಕ್ಕ ಹಳ್ಳಿಯಲ್ಲಿ ಅದಕ್ಕೆ ಒಳಪಟ್ಟಿರುವಂತಹ ದೆಮ್ಮಲೆ ಹಾಗೂ ಉದ್ದಬೆಟ್ಟು ಹಾಗೂ ಬದ್ರಿಯ ನಗರ ಎಂಬ ಹಳ್ಳಿಗಳಿರುವ ಈ ಊರಲ್ಲಿ ಸೌಹಾರ್ದತೆಯಿಂದ ಎಲ್ಲರೂ ಬಾಳಿ ಒಳ್ಳೆಯದಾಗಿ ಎಲ್ಲ ಪರಸ್ಪರ ಪ್ರೀತಿಯಿಂದ ಇದ್ದಾರೆ. ನಮ್ಮ ಊರಿನಲ್ಲಿ ಮಸೀದಿ ಹಾಗೂ ದೇವಸ್ಥಾನ ಎಲ್ಲ ಹತ್ತಿರ ಹತ್ತಿರವಾಗಿರುವುದರಿಂದ ನಮ್ಮ ಊರಿನ ಜನರೆಲ್ಲ ನಾವು ಭಾರಿ ಐಕ್ಯೆಯಲ್ಲಿದ್ದೀವಿ. ಅದೇ ಥರ ಇಲ್ಲಿ ಕ್ರೀಡೆಯಲ್ಲಿ ಎಲ್ಲ ಜಾತಿಯವರು ಎಲ್ಲರೂ ಭಾಗವಹಿಸಿ ಕ್ರೀಡೆಯನ್ನು ಒಳ್ಳೆ ಯಶಸ್ವಿಯಾಗಿ ತರ್ತಾರೆ ಯಾವತ್ತು. ಇದು ನಮ್ಮ ಊರಿನ ಪ್ರತ್ಯೇಕತೆ.
ಮಜೀದ್ ಮಲ್ಲೂರ್ ಅವರ ಮನೆ. ಮಜೀದ್ ಭಾಯ್, ಇದು ನಿಮ್ಮ ಮನೆ ಅಲ್ವಾ?
ಹೌದು, ನಮ್ಮ ಮನೆ. ನಮ್ಮ ಇವತ್ತು ಇರ್ಫಾನ್ ಅವರು ನಮ್ಮನ್ನು ಇನ್ವೈಟ್ ಮಾಡಲಿಕ್ಕೆ ಬಂದಿದ್ದಾರೆ.
ಮಸೀದಿ ಹತ್ರ ಇದು. ಮಸೀದಿ ಆ ಕಡೆ, ಅದರ ಹಿಂದ್ಗಡೆ ಇವರದ್ದು ಮನೆ ಇರೋದು. ಮಾಶಾಲ್ಲ, ಇದು ಮಜೀದ್ ಅವರ ಮನೆ. ಮಾಶಾಲ್ಲ, ನೋಡಿ, ಅವರಿಗೆ ಸಿಕ್ಕಿದ ಪ್ರಶಸ್ತಿ ಎಲ್ಲ ಇಲ್ಲೇ ಇದೆ.
ಮತ್ತೆ ಎಂಕರಿಗೆ ಮೂಮೆಂಟ್ ಅಪ್ಪ ಇರ್ಫಾನ್ ಬಿದ್ರೆ ಸ್ಪೆಷಲ್ ಅದಿದೆ ಬೈದಾರೆ, ಇನ್ವೈಟ್ ಮಾಡ್ತಾರೆ. ಮಸ್ತ್ ಇನ್ನೆಲ್ಲ ಜಾಸ್ತಿ ಉಂಟು. ಇದು ಮಲ್ಲೂರಿನ ಕೇಂದ್ರ ಮೈದಾನ, ಬದ್ರಿನಗರ 11 ಟೈಗರ್ ಬದ್ರಿನಗರ ಮಲ್ಲೂರು. ಇದರ ಆಶ್ರಯದಲ್ಲಿ 16ನೇ ವರ್ಷದ ಒಂದು ಮಲ್ಲೂರು ಪ್ರೀಮಿಯರ್ ಲೀಗ್ ಈ ದಿನ ಮಾರ್ಚ್ ತಿಂಗಳ 3, 4, 5ನೇ ತಾರೀಕಿನಂದು ಈ ಮೈದಾನದಲ್ಲಿ ನಡೆಯಲಿಕ್ಕಿದೆ. ಮೈದಾನ ಸಜ್ಜಾಗ್ತಾ ಇದೆ. ಇದರ ರೂವಾರಿಗಳಾಗಿರ್ತಕ್ಕಂತಹ ನಮ್ಮ ಆತ್ಮೀಯರು, ಈ ಪರಿಸರದ ಎಲ್ಲ ಸಮಾಜ ಸೇವಕರು, ಎಲ್ಲರಿಗೆ ಸಹಕಾರ ಮಾಡುವಂಥ ಯುವಕರು ಸೇರಿಕೊಂಡು ಈ ವರ್ಷ ಕ್ರಿಕೆಟ್ ಪಂದ್ಯಾಟವನ್ನು ನಡೆಸಿದ್ದಾರೆ. ಅದೇ ರೀತಿ ಮಲ್ಲೂರಿನ ಪ್ರೀಮಿಯರ್ ಲೀಗ್ ಯಶಸ್ವಿ ಆಗಲಿಕ್ಕಾದರೆ ಪ್ರತಿಯೊಬ್ಬ ಕ್ರೀಡಾಪಟುಗಳನ್ನು, ಕ್ರೀಡಾ ಪ್ರೇಮಿಗಳನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಮೈದಾನಕ್ಕೆ ಬರಬೇಕು. ಬಹಳಷ್ಟು ಯಶಸ್ವಿಯಾಗಿ ನಡೆಯುವಂಥ ಈ ಒಂದು ಕ್ರೀಡಾಕೂಟ, ಇದಕ್ಕೆಲ್ಲರ ಸಂಪೂರ್ಣ ಸಹಕಾರ ಬೇಕು. ಯುವಕರು ಮಾಡುವಂಥ ಈ ಅದ್ದೂರಿಯ ಕ್ರಿಕೆಟ್ ಕೂಟ ಹತ್ರ.